ನಾನು ಹೇಳೋದು 30 ವರ್ಷದಿಂದ ನಾನು ಇದನ್ನೇ ಹೇಳ್ತಾ ಬಂದಿದ್ದೇನೆ. ಸಾವಿರಾರು ಹಿಂದೂ ಹುಡುಗಿಯರು ಬಲಿಯಾದಂಥವ್ರನ್ನ ನಾವು ಬಚಾವ್ ಮಾಡಿದ್ದೀವಿ. ಸೊ ಇಂಥ ಸಂದರ್ಭದಲ್ಲಿ ಲವ್ ಜಿಹಾದ್ 100ಕ್ಕೆ 100 ಸತ್ಯ ಇದು. ಲವ್ ಮಾಡಲಿಲ್ಲ, ಪ್ರೀತಿಯನ್ನು ನಿರಾಕರಿಸಿದ್ದಕ್ಕೆ ಜಿಹಾದ್ ಮಾಡಿದರು, ಕೊಲೆ ಮಾಡಿದರು. ಅದು ಹೇಗೆ ISIS ಮಾದರಿಯಲ್ಲಿ ಕುತ್ತಿಗೆಯನ್ನು ಕೊಯ್ದಿದ್ದಾನೆ. ಸೊ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ ವಿದ್ಯಾರ್ಥಿನಿಯರಲ್ಲಿ. ಕ್ಯಾಂಪಸ್ ಒಳಗಡೆನೇ ಕೊಲೆ ಆಗತ್ತೆ ಅಂತಂದ್ರೆ ಕ್ಯಾಂಪಸ್ ಒಳಗಡೆನೂ ಸುರಕ್ಷತೆ ಇಲ್ಲ ಅನ್ನುವಂಥ ಭಾವ ಬರ್ತಾ ಇದೆ. ವಿದ್ಯಾರ್ಥಿನಿಯರು ಇವತ್ತು ಕಾಲೇಜ್ಗೆ ಹೋಗಬೇಕು ಹೋಗಬಾರ್ದು ಅಂತನ್ನುವಂಥ ಭಯದ ವಾತಾವರಣ ಇದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಮಂತ್ರಿಗಳೇ, ಎನ್ಕೌಂಟರ್ ಇದು ಒಂದೇ ಒಂದು ದಾರಿ. ಎನ್ಕೌಂಟರ್ಗೆ ಆರ್ಡರ್ ಮಾಡಿ, ಅವಾಗ ಇಡೀ ರಾಜ್ಯದ ಮಹಿಳೆಯರಿಗೆ ನೀವು ಒಂದು ದೊಡ್ಡ ಆದರ್ಶ ಆಗ್ತೀರಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಅದೇ ಗೃಹ ಸಚಿವರು ಇದೊಂದು ಆಕಸ್ಮಿಕ, ಪ್ರೀತಿಯನ್ನು ನಿರಾಕರಿಸಿದ್ದಕ್ಕೆ, ಲವ್ ಮಾಡ್ತಾ ಇದ್ರು, ಪ್ರೀತಿಯನ್ನು ನಿರಾಕರಿಸಿದ್ದಕ್ಕೆ ಈ ರೀತಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಆಕಸ್ಮಿಕ ಅಂತನ್ನುವಂಥದ್ದು ಆ ಅವನ ಕೈಯಲ್ಲಿ ಚಾಕು ಏನು ಆಕಸ್ಮಿಕ ಬಂತ?
ಯಾರಿಗೆ ಸಂಬಂಧಿಕರಿ ಆಕಿ? ಯಾರಿಗೆ? ಎಲ್ಲಾರು ಅಕ್ಕಂಗ್ಯಾರಕಿ. ನಮ್ಮ ಅಕ್ಕನ ಬೇಕಾಗಿತ್ತು ಇವ್ರಿಗೆ. ನಮ್ಗಾಕಿ ಯಾರಾಗಿಲ್ಲ ಅಂತಲ್ಲ, ಇಲ್ಲಿ ಬಂದವ್ರಿಗೆ ಪ್ರತಿಯೊಬ್ರಿಗೂ ಆಕಿ ಅಕ್ಕನ, ತಂಗಿನ, ಮಗಳನ್ನ ಆಕಿ ಎಲ್ಲ. ಅವನ ಅದಲ್ಲ, ಅವನು ಒಯ್ದೇನ್ ಒಳಗ ಬ್ಯಾಳಿ ಹಚ್ತಾರಲ್ಲ, ಅವ್ನ ನಮ್ಮ ಕೈಯಾಗ.
ಇಲ್ಲ, ಈಗಾಗಲೇ ಅರೆಸ್ಟ್ ಆಗಿದೆ, ಗಲೆ ಶಿಕ್ಷೆ ಆಗ್ಬೇಕಂತಿದ್ದಾರೆ.
ಯಾರು ಕೊಡ್ತಾರೆ ಶಿಕ್ಷೆ? ಯಾರು ಕೊಡ್ತಾರೆ ಶಿಕ್ಷೆ? 10 ವರ್ಷ, 10 ವರ್ಷ ಇರ್ತಾನ, 15 ವರ್ಷ ಇದ್ದಾನ, 50 ವರ್ಷ ಇದ್ದಾನ, ಆಮೇಲೆ ಅವ್ನ್ ಬರೋ ಈಕಿನ ಜೀವ ಕೊಡನ್ರಿ, ಕೊಡನ್ರಿ, ಈಕಿನ ಜೀವ ಕೊಡ್ತಾನೇನ? ತಮ್ಮ ಮನ್ಯಾಗಿನವ್ರ ಹೆಣ್ಮಕ್ಳು ಸಿಕ್ಕಿಲ್ಲ ಬಿಡನ್ರಿ ಅವ್ರಿಗೆ. ರೋಡಿಗೆ ತಗ್ಗ ತಮ್ಮ ಹೆಣ್ಮಕ್ಳನ್ನ ಬಿಡ್ತಾರೇನ? ನಮ್ ಚಂದಿದ್ ಹುಡುಗ್ಯಾರ ಬೇಕು, ನಮ್ ಹಿಂದೂ ಹುಡುಗ್ಯಾರ ಬೇಕು ಇವ್ರಿಗೆ. ಬ್ಯಾರೆ ತಮ್ಮ ಮನ್ಯಾಗಿನವ್ರು ಯಾರಿಲ್ಲ. ಈಕಿನ್ ಮೊದ್ಲು ಅವನು ಮಣ್ಣು ಮಾಡ್ಬೇಕಿತ್ತು ಅಂದ್ರ ನಾವ್ ಹಿಂದೂಗಳ ಪ್ರೂವ್ ಮಾಡ್ಬೋದಿತ್ತು. ಯಾವ ಬರ್ತಾನೀಗ? ಯಾವ ಎಲ್ಲಾರು ಬಂದ್ ನಿಂದಿರ್ತಾರೀಗ. ಅವ್ರ ಮನ್ಯಾಗಿನವ್ರು ಸಾಂತ್ವನ ಹೇಳಕ್ ಎಲ್ಲಾರು ಬಂದ್ ನಿಂದ್ರ ಕೊಡ್ತಾರೆ ಅವ್ರ ಮಗಳನ್ನ, ನಮ್ಮ ಅಕ್ಕನ್ ಕೊಡ್ತಾರೆ, ನಮ್ ತಂಗಿ ಕೊಡ್ತಾರೆ, ಅವ್ರ ಮಕ್ಳು ಕೊಡ್ತಾರೆ. ಸಾಧ್ಯ ಇಲ್ಲ ಅದು. ಅವರು ತಮ್ಮ ಹೆಣ್ಮಕ್ಳನ್ನ ಒಳಗ್ ಚಂದ ಮುಚ್ಚಿಡ್ತಾರೆ, ಎಲ್ಲ ಎಲ್ಲ ಮುಚ್ಚಿ ಅವ್ರಿಗೆ ನಮ್ಮ ಹೆಣ್ಮಕ್ಳ ಕಣ್ ಕಾಣ್ತಾರ. ಯಾರು ಏನು ಮಾಡಕ್ ಸಾಧ್ಯ ಇಲ್ರಿ. ಮುಗೀತ್ರಿ. ಆಕಿನ್ ಮಣ್ಣು ಜೊತೆ ಅದು ಟಾಪಿಕ್ಕು ಮುಚ್ಚಿ ಹಾಕ್ತಾರ. ತಮ್ಮ ಇಲೆಕ್ಷನ್ ಬಂತು, ತಮ್ದೇನೋ ಲಾಡ್ ಲಟ್ ಏನೇನೋ ಸುಡ್ಗಾಡ್ ಹೇಳ್ತಾರ. ಆಕಿಗಂತೂ ಜಸ್ಟಿಸ್ ಕೊಡೋದಿಲ್ರಿ ಇವ್ರು. ಇದಂತೂ ಗೊತ್ತೈತ್ ನಮ್ಮೆಲ್ಲಾರ್ಗು. ಏನ್ ವೈಯಕ್ತಿಕ ರೀ? ಏನ್ ಈಕೆ ಹುಡುಗಿ ವೈಯಕ್ತಿಕ ಆಗಿ ತಗೊಂಡ್ರಿ ಈಕಿನ? ಆ? ಈಕೆ ಹುಡುಗಿ ವೈಯಕ್ತಿಕ ಆಗಿ ತಗೊಂಡ್ರು. ಆಕಸ್ಮಿಕ ಏನ್ರಿ? ಬ್ಯಾರೆದವ್ರು ಯಾರು ಬುರ್ಕ ಹಾಕೊಂಡ್ ಬಾ ನೋಡೋಣ, ಅವ್ರ ಮನ್ಯಾಗಿಂದ ಇತ್ತ ಬಂದ್ ನಿಂದ್ರನ್ನ ಮಾತ್ ಕೆದಕ್ ಹಾಕೊಂಡ್ ಬರ್ತಾನವ. ಅಷ್ಟ ದಮ್ ಇತ್ತಂದ್ರ ಅವ್ರ ಮನ್ಯಾಗ ಹೊಕ್ಕನ ಆಕಿನ್ ಮದ್ವೆ ಆಕಿನ ಅಂತ ಹೇಳಿ ನೋಡು. ನಮ್ಗ ದಮ್ ಬೇಕಲ್ರಿ ಅದ. ಏನಂದ್ರ ನಮಗೇನ್ ಮಾತಾಡ್ತಾರ ಅವ್ರು ಬಂದು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.